ಕುಶಾಲನಗರದ ಜನತಾ ಕಾಲೋನಿಯ ಶ್ರೀರಾಮ ಯುವಕರ ಸಂಘದ ಆಶ್ರಯದಲ್ಲಿ ಇಪ್ಪತ್ತೆಂಟನೇ ವರ್ಷದ ಅದ್ದೂರಿ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಮೊದಲ ವರ್ಷದ ರಾಜ್ಯ ಮಟ್ಟದ ಮುಕ್ತ ನೃತ್ಯ ಸ್ಪರ್ಧೆ ನಡೆಯಿತು. ಹಾಸನ, ಹುಣಸೂರು, ಶನಿವಾರ ಸಂತೆ, ಚಿಕ್ಕಮಗಳೂರು, ಕುಶಾಲನಗರ, ಕೂಡಿಗೆ ಸೇರಿದಂತೆ ವಿವಿಧ ಕಡೆಗಳಿಂದ ಹತ್ತಕ್ಕೂ ಅಧಿಕ ತಂಡಗಳು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದವು. ನೃತ್ಯಪಟುಗಳು ತಮ್ಮ ಆಕರ್ಷಕ ನೃತ್ಯದಿಂದ ಪ್ರೇಕ್ಷಕರನ್ನು ತುದಿಗಾಲಲ್ಲಿ ನಿಲ್ಲುವಂತೆ ಮಾಡಿದ್ರು. ವಿವಿಧ ಗೀತೆಗಳಿಗೆ ಹೆಜ್ಜೆ ಹಾಕಿದ ಡ್ಯಾನ್ಸರ್ಸ್ ಪ್ರೇಕ್ಷಕರಿಗೆ ಮನರಂಜನೆ ನೀಡಿದ್ರು. ಮಹಾಶಿವ, ಆಂಜನೇಯ, ಗಣಪತಿ ಹಾಗೂ ರಾಮನ ನೃತ್ಯಕ್ಕೆ ಮನಸೋತ ಕುಶಾಲನಗರದ ಮಂದಿ ಚಪ್ಪಾಳೆಯ ಸುರಿಮಳೆಗೈದರು. ಒಂದನ್ನೊಂದು ಮೀರಿಸುವಂತೆ ಪ್ರದರ್ಶನ ನೀಡಿದ ತಂಡಗಳು ಚೇತೋಹಾರಿ ಅನುಭವ ಕಟ್ಟಿಕೊಡುವ ಮೂಲಕ ಶಿಳ್ಳೆ ಚಪ್ಪಾಳೆ ಗಿಟ್ಟಿಸಿಕೊಂಡರು. ಪೂರಕ ಪರಿಕರಗಳು, ವೈವಿಧ್ಯಮಯ ಉಡುಗೆ ತೊಡುಗೆಗಳು ನೃತ್ಯ ವೈಭವಕ್ಕೆ ಮತ್ತಷ್ಟು ಮೆರುಗು ತುಂಬಿದವು.
ಭೂಮಿ ಕುಸಿಯಲಿ, ಭಾನು ಬಿರಿಯಲಿ, ನ್ಯಾಯದ ಕೈಯಿಂದಾನೇ ಅನ್ಯಾಯದ ಸರ್ವನಾಶ.
ಇವ್ರು ಮಕ್ಳು ಹಿಂಗೆಲ್ಲ ಮಾಡ್ತಾರಲ್ಲ, ನಾನು ಇವತ್ತೇ ನೋಡ್ತಿರೋದು ಅವ್ರ ಮಕ್ಳು ಹಿಂಗ್ ಮಾಡ್ತಾರೆ ಅಂತ. ಎಂಟ್ರಿ ಚೆನ್ನಾಗಿರ್ಲಿಲ್ಲ. ಮನೆ ಕೆಳಗಡೆ ಹೋಗ್ಬೇಕು ವೈಟಾಗಿ ಮಗ್ಳು ಇಲ್ಲಿ ಈ ಕಡೆ ಜುಟ್ಟು ಹಾಕೊಂಡು ಸೈಕು ಡ್ಯಾನ್ಸು.
ಭಿಕ್ಷಾಂ ದೇಹಿ.
ಪಕ್ಕ ನೋಡ.
ನಾನು ಚತುರ್ದಶಕ ಭುವನ ಭಯಂಕರನಾದ ಲಂಕೇಶ್ವರ ದಶಕಂಠ ರಾವಣ.
ಬರ್ತಾ ಇದ್ದೀನಿ ನಾನು, ನ್ಯಾಯದ ಎರಡು ಪಾದಗಳಿಂದ ನಿನ್ನ ಅನ್ಯಾಯದ ಹತ್ತು ತಲೆಗಳನ್ನು ತುಳಿದು ಹಾಕಲು. ನನ್ನ ಆಗಮನ ಅಧರ್ಮದ ವಿಧ್ವಂಸಕ್ಕಾಗಿ.
ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ಹಾಸನದ ಡಿಜೆ ಡ್ಯಾನ್ಸ್ ಸ್ಟುಡಿಯೋ ಪ್ರಥಮ, ಕೂಡಿಗೆಯ ಎ ಕ್ರಿಯೇಟಿವ್ ಅಕಾಡೆಮಿ ದ್ವಿತೀಯ ಹಾಗೂ ಕುಶಾಲನಗರದ ಶಿವಧಾರೆ ಸ್ಕೂಲ್ ಆಫ್ ಡ್ಯಾನ್ಸ್ ಸಂಸ್ಥೆ ತೃತೀಯ ಬಹುಮಾನವನ್ನು ಪಡೆದುಕೊಂಡಿತು. ಮಂಗಳೂರಿನ ಮನೋಜ್ ಕಿಶನ್, ಚಿಕ್ಕಮಗಳೂರಿನ ಸುಂದರೇಶ್ ಹಾಗೂ ಕುಶಾಲನಗರದ ಮಂಜು ಭಾರ್ಗವಿ ತೀರ್ಪುಗಾರರಾಗಿ ಕಾರ್ಯನಿರ್ವಹಿಸಿದರು. ಇದೇ ವೇಳೆ ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿದ ದಾನಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭ ಮುಳ್ಳುಸೋಗೆ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಶಿವಾನಂದ್, ಸಂತೋಷ್ ಕುಮಾರ್, ಪುರಸಭೆ ನಾಮನಿರ್ದೇಶಿತ ಸದಸ್ಯ ನವೀನ್, ಬಿಜೆಪಿ ಯುವ ಮೋರ್ಚಾ ಕಾರ್ಯದರ್ಶಿ ಸಚಿನ್, ಶ್ರೀರಾಮ ಯುವಕರ ಸಂಘದ ಪ್ರಮುಖರಾದ ಚಂದನ್, ಕೃತಿಕ್, ಅಕ್ಷಯ್, ಪುನೀತ್, ಜೀವನ್, ಗಣೇಶ್, ಗಿರೀಶ್, ಮೋಹನ್, ಹರೀಶ್, ಸಚಿನ್, ವಿಷ್ಣು, ದೀಪಕ್, ವಿಕ್ರಮ್, ಶ್ರೀಕಾಂತ್, ಪ್ರೀತಂ, ಅಮೈ ಸೇರಿದಂತೆ ಮತ್ತಿತರರು ಹಾಜರಿದ್ದರು.